ಏ, ನೀನು ಸುಳ್ಳು ಹೇಳಿದ್ರೆ ಒಪ್ಪುವುದಕ್ಕಿಲ್ಲಿದ್ದದ್ದು ಭೀಮ.
ಏನು? ಯಾಕೆ ಹೇಳು?
ನೀರು ಶಬ್ದವಾಹಕ ಅಲ್ಲ.
ಹಾ,
ನಾನು ಕರೆದದ್ದು ನಿನಗೆ ಹೇಗೆ ಕೇಳ್ತದೆ?
ನೀವು ಕಾಂತಾರದಲ್ಲಿ ಇಷ್ಟು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀರೋ ನಮಗೂ ಗೊತ್ತುಂಟು.
ಹ್ಮ್, ಯಾವ ಕಾಲಕ್ಕೂ ನೀನಾಡಿದ್ದಲ್ವಲ್ಲ, ಮತ್ತೊಬ್ಬರ ಹತ್ರ ಆಡಿಸಿದ್ದಲ್ವ?
ಹಾ, ಮತ್ತೆ ಅದು ನನ್ನಿಷ್ಟ, ನನ್ನಿಷ್ಟ ಅದು. ಏನು?
ನೀನು ನನಗೆ ಅವಕಾಶ ಕೊಡುವುದಾ?
ಹಾ, ಹೇಳು.
ಸತ್ಯ ಮಾಡಿ ಹೇಳಬೇಕು. ಇವತ್ತು ನೀನ್ ನನಗೆ ಅವಕಾಶ ಕೊಟ್ಟದ್ದ, ನಾನ್ ನಿನಗೆ ಅವಕಾಶ ಕೊಟ್ಟದ್ದ?
ಮತ್ತೆ ಇಲ್ಲಿಗೆ ಬರುವುದಕ್ಕೆ ನಿನಗೆ ಅವಕಾಶ ಕೊಟ್ಟವರು ಯಾರು?
ನಿನಗೆ ನೀರಿನ ಮೇಲೆ ಏಳ್ಲಿಕ್ಕೆ ಅವಕಾಶ ಕೊಟ್ಟದ್ದು ಯಾರು?
ಅದಕ್ಕೆ ನಾನು ಏಳಬೇಕಿದ್ದರೆ ಮೊದಲು ಇಲ್ಲಿಗೆ ಬರುವುದಕ್ಕೆ ಅವಕಾಶ ಕೊಟ್ಟದ್ಯಾರು?
ಹಾ, ಇಲ್ಲಿಗೆ ನೀನು ಇದ್ದದ್ರಿಂದ ನಾನು ಬಂದದ್ದು.
ಇವತ್ತು ಈ ಕ್ಷೇತ್ರಕ್ಕೆ ನೀ ಇಲ್ಲಿಗೆ ಬರುವುದಕ್ಕೆ ಅವಕಾಶ ಕೊಟ್ಟದ್ ನಾನು ನೆನಪಿರ್ಲಿ ನಿನಗೆ.
ಏಯ್, ನೀನು ಅವಕಾಶ ಕೊಟ್ಟು ನಾನು ಬಂದದ್ದಲ್ಲ, ನಾನು ಅವಕಾಶ ಕೊಟ್ಟದ್ದರಿಂದ ನೀನು ಎದ್ದು ಬಂದಿದ್ದೀಯ.
ಹಾ, ಮತ್ತೆ ಅಂತದ್ದ ನಾನು ಎದ್ದು ಬಂದದ್ದು ಸತ್ಯ.
ನೀ ನೀರಿಂದ ಎದ್ದು ಬಂದದ್ದು ಯಾಕೆ?
ವೈಶಂಪಾಯನ ಸರೋವರದ ಸಮೀಪ ಬಂದು ಕರೆಯುವುದಕ್ಕೆ ಅವಕಾಶ ಮಾಡಿಕೊಟ್ಟದ್ಯಾರು?
ನೀನು ನೀರಿಂದ ಎದ್ದದ್ದು ಯಾಕೆ?
ನಾನು ಎದ್ದದ್ದು ನೀ ಕರೆದದ್ದಕ್ಕಾಗಿ ಅಲ್ಲ, ನೀನನ್ನು ಬಡಿಯುವುದಕ್ಕಾಗಿ ಎದ್ದದ್ದು.
ಮತ್ತ
ಹಾ,
ಹಾಗಾದ್ರೆ ಅಷ್ಟೇ ಹೊತ್ತಿಗೆ ಯಾಕೆ ಎದ್ದು ಬಂದ ನೀನು?
ಯಾಕೆ ಬಂದ ಕೇಳಿದ್ರೆ ಇನ್ನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬಿಟ್ರೆ ಬಾಯಿ ಬಂದದ್ದು ನೀ ಹೇಳ್ತೀಯ, ಅದಕ್ಕಾಗಿ ಬಂದೆ.
ಹಾ, ಹಾಗಾದ್ರೆ ನಾನು ಕರ್ತದ್ದು ನಿನಗೆ ಕೇಳಿತ್ತು ಅಂತ ಆಯ್ತಲ್ಲ.
ಹಾ, ಕೇಳಿತು ನೀನಲ್ಲ, ನಿಮ್ಮವರೆಲ್ಲರೂ ಕರೆದದ್ದು ನನಗೆ ಕೇಳಿದೆ.
ಹಾ, ಏ, ನೀನು ಸುಳ್ಳು ಹೇಳಿದ್ರೆ ಒಪ್ಪುವುದಕ್ಕಿಲ್ಲಿದ್ದದ್ದು ಭೀಮ.
ಏನು? ಯಾಕೆ ಹೇಳು?
ನೀರು ಶಬ್ದವಾಹಕ ಅಲ್ಲ.
ಹಾ, ನೀನು ಕರೆದದ್ದು ಯಾಕೆ?
ನಾನು ಕರೆದದ್ದು ನಿನಗೆ ಹೇಗೆ ಕೇಳ್ತದೆ?
ನೀ ಕರೆದದ್ದು ಸುಳ್ಳ ಪುಣ್ಯಾತ್ಮ.
ನಾನು ಕರೆದದ್ದು ಹೌದು. ನನ್ನ ವಿರೋಧಿ ಒಬ್ಬ ವಿದೇಶದಲ್ಲಿರ್ತಾನೆ, ನಾನಿಲ್ಲಿ ಗಲಾಟೆ ಮಾಡಿ ಬೈತೇನೆ, ಅವನಿಗೆ ಕೇಳಬೇಕು ಅಂತಲ್ಲ, ನನ್ನ ಸಿಟ್ಟು ತಣಿಬೇಕು ಅಂತ.
ತಡಿ. ಹಾ ಹಾ, ನಿನ್ನ ಬೇಹಿನಾಳುಗಳು ಬಂದು ಏನು ವಿಷಯ ಹೇಳಿದ್ರು ನಿನಗೆ?
ದ್ವೈಪಾಯನ ಸರೋವರದಲ್ಲಿ ಕೌರವನಿದ್ದಾನೆ ಅಂತ ಹೇಳಿದ್ದಾರೆ.
ಹೇಗೆ ಹೇಳಿದ್ರು?
ಆ ಹೇಗೆ ಹೇಳಿದ್ರು?
ಹೇಗೆ ಹೇಳಿದ್ರು?
ಬಾಯಲ್ಲಿ ಹೇಳಿದ್ರು. ಹೇಗೆ ಹೇಳಿದ್ರು?
ಬಾಯಲ್ಲಿ ಹೇಳ್ಬೇಕಂತ ಅದ್ರಲ್ಲಿ ಸನ್ನಿವೇಶ ಬೇಡವೇನಾ?
ನೀನು ಮಾತಾಡಿದ್ದನ್ನ ಕೇಳಿಕೊಂಡೆ ಅವರು ಬಂದು ಹೇಳಿದ್ದು.
ಹಾ, ಹಾಗ ನಾನು ಮಾತಾಡಿದ ಅವ್ರಿಗೆ ಕೇಳ್ತದೆ, ನಾನು ಮಾತಾಡೋದು ಕೇಳ, ಒಂದು ನಿಮಿಷ ಇರು.
ಹಾ ಹಾ
ನಾನು ಮಾತನಾಡಿದ್ದು ಕೇಳಬೇಕಾದ್ರೆ ಮೇಲೆ ಇದ್ದ ಮೂವರು, ಕೃತವರ್ಮ, ಕೃಪಾಚಾರ್ಯರು, ಅಶ್ವತ್ಥಾಮ, ಮೂವರು ಮಾತಾಡಿದ್ದಕ್ಕೆ ನಾನು ಪ್ರತಿಯಾಗಿ ಮಾತನಾಡಿದೆ.
ಹಾ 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 ಹ್ಮ್ ಹ್ಮ್
ಇದನ್ನ ಕೇಳಿದ ಬೇಹಿನಾಳುಗಳು ಬಂದು ವಿಷಯವನ್ನ ಮುಟ್ಟಿಸಿದ್ರು ನಿನಗೆ.
ಹ್ಮ್ ಹಾ,
ಹೌದಾ? ಅವ್ರು ಹೇಳಿದ್ದು ನನಗೆ ಕೇಳ್ತದೆ ಪುಣ್ಯಾತ್ಮ, ಇವ್ರು ಹೇಳಿದ್ದು ಕೇಳುದಿಲ್ವ ನನಗೆ?
ಅದು ನನಗೆ ಸಂಬಂಧಪಟ್ಟದ್ದಲ್ಲ.
ಅದು ನಿನಗೆ ನಿನಗೆ ಸಂಬಂಧ ಬೇಕಾದ ಹೇಳ್ಬೇಕಿದ್ದವನ ನಾನು.
ಯಾವುದು ಸಂಬಂಧ ಕೇಳು. ನೀನು ಮಾತಾಡಿದ್ದು ಕೇಳಿದ್ದು ಅಂತ ಅವ್ರು ಬಂದು ನನಗೆ ಹೇಳಲಿಲ್ಲ.
ಮತ್ತ
ಇವರು ಮೂರು ಜನ ನಿಂತುಕೊಂಡು ನೀರನ್ನು ನೋಡಿ ಮಾತಾಡ್ತಾ ಇದ್ದಾರೆ.
ಹಾ, ಅಷ್ಟೇ ಹೇಳಿದ್ದ?
ನೀರಿನಲ್ಲಿ ಕೌರವ ಇದ್ದಾನೆ, ನೀರಿನಿಂದ ಗುಳ್ಳೆ ಬರ್ತಾ ಇದೆ ಅಂತ ಹೇಳಿದ್ದಾರೆ.
ಪ್ರಾಮಾಣಿಕ ಕೇಳು, ಅಷ್ಟೇ ಹೇಳಿದ್ದ?
ಅಷ್ಟೇ ಹೇಳಿದ್ದು, ಅಷ್ಟೇ ಹೇಳಿದ್ದು.
ಅಷ್ಟೇ ಹೇಳಿದ್ದ? ಸರಿ ಬಿಡು ಹಾಗಾದ್ರೆ. ಹಾ, ಅಲ್ಲ, ಇಲ್ಲಿಗೆ ಬರುವ ಸ್ವಲ್ಪ ಮೊದಲು ಯಾರೆಲ್ಲ ಇದ್ದಿದ್ದಾರೋ ಗೊತ್ತಿಲ್ಲ, ಅವರೆಲ್ಲರ ಮುಂದೆ ಬೇಹಿನಾಡುಗಳು ಅಷ್ಟೇ ಹೇಳಿದ್ದಾದ್ರೂ ಮುಂದುವರಿಸ್ತೇನೆ.
ಅದಲ್ಲ ಹೇಳ್ತೇನೆ ಕೇಳು. ಹಾ ಹಾ, ನನ್ನಲ್ಲಿ ಅಷ್ಟೇ ಬಂದು ಹೇಳಿದ್ದು.
ಆಯ್ತು ಹೇಳು.
ಕೌರವ ನೀರಿನಲ್ಲಿದ್ದಾನೆ, ಕೃಪವರ್ಮ ಕೃಪರು ಮತ್ತೊಬ್ಬರು ಅವನಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿ ಬಂದು ಹೇಳಿದವರಿದ್ದಾರೆ.
ಹಾ ಹಾ, ಕೌರವ ಇದ್ದಾನೆ ಅನ್ನೋದು ಹೇಗೆ ಗೊತ್ತಾಯ್ತು?
ಕೌರವ ನೀರಿನಿಂದ ಗುಳ್ಳಿ ಬರ್ತಾ ಉಂಟು, ಅವರು ನೀರನ್ನು ನೋಡಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದು.
ಗುಳ್ಳೆ ಮೀನು ಹೊಡಿದ್ರು ಬರ್ತದೆ, ಕಪ್ಪೆ ಹೊಡಿದ್ರು ಬರ್ತದೆ, ಕೌರವ ಹೋದ್ರೆ ಮಾತ್ರ ಬರ್ಬೇಕಾ?
ನನಗದು ಹಾಗಾದ್ರೆ ನಾನು ಬಂದು ಕರೆದಾಗ ನೀ ಎದ್ದು ಬಂದದ್ರಿಂದ ನೀನೇ ಇದ್ದೆ ಅಂತ ಆಯ್ತಲ್ಲ.
ಪುಣ್ಯಾತ್ಮ ಅದೇ ಹೇಳಿದ್ದು, ನೀ ಕರ್ದದ್ದು ನಾನು ಕೇಳಿದ್ದು ಹಾಗಾಗಿ ಬಂದೆ ಅಂತ ಹೇಳಿದ್ದು.
ಹಾ,
ನೀ ಕೇಳುವುದಿಲ್ಲ ಅಂತ ಹೇಳಿದ್ದು ನೀನು.
ಎದ್ದು ಬಂದ. ಏ, ನೀರು ಶಬ್ದವಾಹಕ ಅಲ್ಲ, ಕೇಳುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ, ಅದು ನೀನ್ ಹೇಳ್ಬೇಕು ಅಷ್ಟೇ.
ನೀನು ಅಲ್ಲದೆ ಇದ್ದದ್ದನ್ನ ಬೆಳಿಕಾಗೆ ಉಂಟು ಅಂತ ವಾದಿಸಿದ್ರೆ ವಾದದಲ್ಲಿ ಗೆದ್ದವ ವಾದದಲ್ಲಿ ಮಾತ್ರ ಗೆಲ್ತಾನೆ, ಜೀವನದಲ್ಲಿ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ.
ಹಾ, ಜೀವನದಲ್ಲಿ ಗೆಲ್ಲುವುದಕ್ಕೆ ಸಾಧ್ಯ ಉಂಟು ಎನ್ನುವುದನ್ನು ಮಾಡಿ ತೋರಿಸ್ತೇನೆ.
ಸುದೀರ್ಘವಾದ ಜೀವನದಲ್ಲಿ ನೀನು ಎಲ್ಲಿ ಗೆದ್ದದ್ದುಂಟು, ಯಾರನ್ನು ಗೆದ್ದದ್ದುಂಟು?
ಇಲ್ಲಿವರೆಗೆ ನಾನೇ ಗೆದ್ದದ್ದು, ಇಲ್ಲಿವರೆಗೆ ನಾನೇ ಗೆದ್ದದ್ದು, ಇಲ್ಲಿಯವರೆಗೆ ಕೌರವ ಬದುಕಿದ್ದಾನೆ ಅಂತ ಆದ್ರೆ ಕೌರವನೇ ಗೆದ್ದದ್ದು, ನೆನಪಿಟ್ಕೋ.
ಎಲ್ಲಿ ಗೆದ್ದಿದ್ದೀಯ, ಯಾರನ್ನು ಗೆದ್ದಿದ್ದೀಯ? ಯಾಕೆ ಹೇಳುವುದು? ಅದಲ್ಲದೆ ಇದ್ರೆ ಸುದೀರ್ಘವಾದ ನಿನ್ನ ಜೀವನದಲ್ಲಿ ಪ್ರಥಮ ಹೋರಾಟವನ್ನು ಮಾಡುವುದಕ್ಕೆ ಹೋದದ್ದು ಯಾರು ಯಾವಾಗ ಕೇಳಿದ್ರೆ ದ್ರೋಣಾಚಾರ್ಯರು ಗುರುದಕ್ಷಿಣೆ ಕೇಳಿದ ಕಾಲಕ್ಕೆ ಒಂದೇ ಜೀವನದಲ್ಲಿ ಸೋತವ ನೀನು.
ಹಾ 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 ಹೌದಪ್ಪ.
ಇವತ್ತಿನವರೆಗೆ ಮತ್ತೊಬ್ಬರ ಮಕ್ಕಳನ್ನ ಬಾವಿಗಿಳಿಸಿ ಆಳವನ್ನು ನೋಡಿದವ ಬಿಟ್ರೆ ಯಾವತ್ತು ಸ್ವಯಂ ಹೋರಾಟಕ್ಕೆ ನೀನು ಬಂದವನಲ್ಲ.
ಹ್ಮ್ ಹ್ಮ್ ಸತ್ಯ ಹೌದು. ಯಾಕೆ ಗೊತ್ತುಂಟ?
ಆ
ಇನ್ನೊಬ್ಬರ ಮಕ್ಕಳನ್ನ ಬಾವಿಗಿಳಿಸಿದ್ದಾಕೆ ಅವ್ರಿಗೆ ಈಜುವುದಕ್ಕೆ ಸ್ವಲ್ಪ ಅಭ್ಯಾಸ ಆಗ್ಲಿ ಅಂತ ನಾ ಇಳಿಸಿದ್ದು.
ಹ್ಮ್ ಏಯ್ ಆ
ನಿನ್ನ ಇಳಿಸ್ಲಿಲ್ಲ ಯಾಕೆ ಗೊತ್ತುಂಟ? ಈ ಹೊಟ್ಟೆ ಹೊತ್ಕೊಂಡು ಈಜ್ಲಿಕ್ಕೂ ಆಗುದಿಲ್ಲ, ಅಲ್ಲೇ ಮುಳುಗಿ ಸಾಹಿತ್ಯ ಅಂತ ಬಿಟ್ಟದ್ದು.
ಏಯ್, ನಾನು ಹೊಟ್ಟೆ ಉಂಟು ಅಂತ ನಿನಗೆ ಯಾರು ಹೇಳಿದ್ದು?
ಹಾ, ನನಗೆ ದೃಷ್ಟಿ ಇಲ್ವ ಮಂಗ?
ಇದು ಹೊಟ್ಟೆ, ಇದು ಅದೆಂತದ್ದು?
ಅಲ್ಲ ಹೊಟ್ಟೆ ಅಲ್ಲ, ಇದು ಅದೇ ಇದೆ ಅಂತ ಅದೇ ಹಾಗಾದ್ರೆ.
ನಾನು ವೃಕೋದರ, ನಾನು ಲಂಬೋದರನಲ್ಲ, ನೆನಪಿಟ್ಕೋ.
ಹಾ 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 ಆಯ್ತಪ್ಪ, ಪ್ರಕೋದರ ನೀನು, ನಿನ್ಗೆ ದೊಡ್ಡ ಹೊಟ್ಟೆ ಇದೆ ಸುಳ್ಳ.
ನಾನು ಹೊಟ್ಟೆ ದೊಡ್ಡದಲ್ಲ, ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟೇ ಉಂಟು.
ಹಾ, ಅದು ನೀ ತಿಳ್ಕೊಂಡದಷ್ಟೇ.
ಹಾ, ನಿನ್ನ ಕಣ್ಣು ಸರಿ ಇಲ್ಲದಕ್ಕೆ ನಾನು ಹೊಣೆಗಾರಲ್ಲ.
ಹಾ, ನನಗೊತ್ತುಂಟು. ನನ್ನ ಕಣ್ಣು ಸರಿ ಇದ್ದದ್ರಿಂದ ದೊಡ್ಡ ಹೊಟ್ಟೆ ಅಂತ ಹೇಳಿದ್ ನಾನು.
ಏಯ್, ನಿನ್ನ ತಲೆ ಕತ್ತರಿಸ್ತೇನೆ ಗೊತ್ತಾಯ್ತೆ?
ಏಯ್, ತಲೆ ನಿನ್ನ ನಾಲಿಗೆ ಕತ್ತರಿಸ್ತೇನೆ.
ನಾನೇ ಕತ್ತರಿಸಿದ್ರೆ ತಲೆ ಉಳಿತದ, ನೆನಪಿಟ್ಕೋ.
ತಲೆ ಕತ್ತರಿಸ್ತಕ್ಕೆ ಬಿಡ್ಬೇಕಲ್ಲ.
ಮೇಲೆ ಬಂದ ನಿನ್ನ ಧರ್ಮರಾಯನಲ್ಲಿ ನಿನ್ನ ಬಲ ಏನು ಅಂತ ಕೇಳುವ ಕಾಲಕ್ಕೆ ಯೋಚಿಸಬೇಕಾದ ಸತ್ಯ ಏನು ಕೇಳು.
ಹಾ ಹಾ ಹೇಳು.
ಪ್ರಶಾಶ್ವ ಮುನಿಗಳಿಂದ ಅಕ್ಷವಿದ್ಯೆಯನ್ನು ಕಲಿತವ ಆತನಿದ್ದಾನೆ.
ಹೌದು, ಅಕ್ಷವಿದ್ಯೆ ಕಲ್ತದ್ಯಾಕೆ?
ಅಲ್ಲದೆ ಇದ್ರೆ ಇಂದು ಬೆಳಿಗ್ಗೆ ನೀನು ಧರ್ಮರಾಯನಲ್ಲಿ ಹೋರಾಟವನ್ನು ಮಾಡಿದ್ಯಲ್ಲ, ಸೋತಿದ್ದೀಯ ಗೆದ್ದಿದ್ದೀಯ?
ಹಾ, ಪ್ರಶಾಶ್ವನಲ್ಲಿ ಅಕ್ಷವಿದ್ಯೆ ಕಲ್ತದ್ಯಾಕ ಅವನು?
ಅಕ್ಷವಿದ್ಯೆ ಅವನು ಬೇಕು ಅಂತ ಕಲ್ತಿದ್ದ.
ಯಾಕೆ ಬೇಕು?
ಯಾಕೆ ಬೇಕು ಕೇಳಿದ್ರೆ ಏನು ಪ್ರಯೋಜನ ಬೇಕು ನಾನಲ್ಲ, ನೀನು ಹೇಳು.
ಅಕ್ಷವಿದ್ಯೆಯಿಂದ ಆಗುವ ಪ್ರಯೋಜನ ಏನು ಹೇಳು? ಅಲ್ಲಿ ಹೇಳು, ನೀನು ಹೇಳು. ಆ ಅಕ್ಷವಿದ್ಯೆಯನ್ನು ನೀವು ಕಲ್ತದ್ಯಾಕೆ ಅನ್ನೋದು ನಮಗೆ ಗೊತ್ತುಂಟು.
ಹಾ ಹ್ಮ್
ಇನ್ನೊಂದು ಸಂದರ್ಭದಲ್ಲಿ ದ್ಯೂತವನ್ನಾಡಿ ಅವನನ್ನ ಗೆಲ್ಲುವ ಎನ್ನುವ ಕಾರಣಕ್ಕಾಗಿ ನೀವು ಅಕ್ಷವಿದ್ಯೆಯನ್ನ ಕಲಿತವರು ಎನ್ನುವುದು ಗೊತ್ತುಂಟು.
ಹ್ಮ್
ಯಾಕೆ ಗೊತ್ತುಂಟಾ?
ಹಾ
ಇದೇ ವಿಷಯ ನಮ್ಮೊಳಗೆ ಸಮಾಲೋಚನೆ ಮಾಡಿದೆವು.
ಹ್ಮ್ ಹ್ಮ್
ನಮ್ಮವರು ಹೇಳಿದ್ರು, ಇವ ಅಜ್ಞಾತವಾಸ ವನವಾಸವನ್ನ ಮುಗಿಸಿ ಬಂದ ಮೇಲೆ ಮರಳಿ ದ್ಯೂತವನ್ನಾಡಿ ಮತ್ತೆ ಅಟ್ಟುವಂತ.
ಹ್ಮ್ ಹ್ಮ್ ಯಾಕೆ?
ನಾನು ಬೇಡ ಅಂತ ಹೇಳಿದ್ದೇನೆ. ಯಾಕೆ? ನೀವು ಕಾಂತಾರದಲ್ಲಿ ಇಷ್ಟು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀರೋ ನಮಗೂ ಗೊತ್ತುಂಟು.
ಹ್ಮ್ ಯಾವ ಕಾಲಕ್ಕೂ ನೀನಾಡಿದ್ದಲ್ವಲ್ಲ, ಮತ್ತೊಬ್ಬರ ಹತ್ರ ಆಡಿಸಿದ್ದಲ್ವ?
ಹಾ, ಮತ್ತೆ ನಾನು ಅದು ನನ್ನಿಷ್ಟ, ನನ್ನಿಷ್ಟ ಅದು ನನ್ ಒಂದ್ ಆಯ್ತಪ್ಪ.
ಆ ನಿನ್ನ ಯೋಗ್ಯತೆ ಅಲ್ಲ ಅದು, ಶಕುನಿಯ ಯೋಗ್ಯತೆ. ಹಾ,
ಈಗ ಮಾಗಧನನ್ನ ಕೊಲ್ಲಿಸಿದ್ಯಾರು?
ಕೃಷ್ಣ ಕೊಲ್ಲಿಸಿದ್ದು
ಮಾಗಧನನ್ನ ಕೊಲ್ಲುವ ಯೋಗ್ಯತೆ ಕೃಷ್ಣನಿಗಿಲ್ವಾ?
ಉಂಟು.
ಉಂಟಲ್ವಾ?
ಹೌದು.
ಆದರೂ ನಿಮ್ಮಿಂದ ಕೊಲ್ಲಿಸಿದೆ ಯಾಕೆ?
ಯಾಕೆ ಕೊಲ್ಲಿಸಿದ್ದು ಕೃಷ್ಣನ್ ಕೇಳ್ಬೇಕು.
ಹಾ, ನಾನು ಹಾಗೆ ನನಗಾಡುವ ಯೋಗ್ಯತೆ ಇಲ್ಲ ಅಂತಲ್ಲ, ಬೇಡ ಅಂತ ಅವರನ್ನು ಆಡಿಸಿದ್ದೆ.
ಹಾ,
ಏನೀಗ
ಇಂದು ಬೆಳಿಗ್ಗೆ ಧರ್ಮರಾಯನಲ್ಲಿ ಹೋರಾಟ ಮಾಡಿ ನೀ ಗೆದ್ದದ್ದ ಸೋತದ್ದ?
ನಾನು ಸೋತಿದ್ದೇನೆ.
ಸೋತು ಮತ್ತವನಲ್ಲಿ ನಿನ್ನಯ ಬಲವೇನು ಅಂತ ಕೇಳುವುದು ಯಾಕೆ?
ನಾನು ಗದಾ ಯುದ್ಧಕ್ಕೆ ಏನು ಅಂತ ಕೇಳಿದ್ದು.
ಹಾ
ಇವತ್ತು ಗದಾ ಯುದ್ಧಕ್ಕೆ ನಾನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಹೊರಟದ್ದು.
ಹಾ
ಆವತ್ತು ಮುಖಾಮುಖಿಯಾಗಿ ಅವ ಬಂದಾಗ ಯುದ್ಧ ಮಾಡಿದ್ದು.
ಹಾ ಹಾ ಹ್ಮ್ ಹ್ಮ್
ಇನ್ನೂ ಒಂದು ವಿಷಯ ಹೇಳ್ಬೇಕಾ? ಯಾಕೆ ಅವನಲ್ಲಿ ಯುದ್ಧ ಮಾಡಿದೆ? ಅವನಿಗೊಂದು ವ್ರತ ಉಂಟಂತೆ. ಯಾರು ದ್ಯೂತಕ್ಕೆ ಕರೆಯುತ್ತಾರೋ, ಯಾರು ಯುದ್ಧಕ್ಕೆ ಆಹ್ವಾನಿಸುತ್ತಾರೋ ಅವರಲ್ಲಿ ಯುದ್ಧ ಮಾಡದೇ ಇರುವುದಿಲ್ಲ ಎನ್ನುವ ವ್ರತ ಉಂಟಂತೆ. ನಾನು ಸಮ್ಮುಖದಲ್ಲಿ ಎದುರಾದಾಗ ಯುದ್ಧಕ್ಕೆ ಬಂದದ್ದು ಸತ್ಯ, ಅವನ ಕರಚಮತ್ಕಾರದಲ್ಲಿ ಮೇಲುಗೈಯನ್ನು ಸಾಧಿಸುವುದು ಸತ್ಯ, ಅಲ್ಲಿಂದ ಪಲಾಯನ ಸೂತ್ರವನ್ನ ಕೈಗೆತ್ತಿಕೊಂಡದ್ದು ಸತ್ಯ.
ಹಾ ಹಾ
ಹಾಗಂತ ಒಮ್ಮೆ ಸೋತೆ ಎನ್ನುವಲ್ಲಿಗೆ ಮತ್ತೆ ಈವಾಗ ಸೋಲ್ತೇನೆ ಎನ್ನುವ ಲೆಕ್ಕ ಅಲ್ಲ. ಅವನನ್ನ ಸೋತ ಎನ್ನುವ ಕಾರಣಕ್ಕಾಗಿ ಬಿಟ್ಟದ್ದು ಅಲ್ಲ. ಗದಾಯುದ್ಧ ಧರ್ಮಯುದ್ಧ ಆಗಬೇಕೆನ್ನುವ ಹಾಗೆ, ಅವ ಕೂಟ ಯುದ್ಧ ಸರಿಯಲ್ಲ, ದ್ವಂದ್ವ ಯುದ್ಧ ಬೇಕೆನ್ನುವ ಹಾಗೆ ಆಯ್ಕೆ ಇಟ್ಟದ್ದರಿಂದ ದ್ವಂದ್ವ ಯುದ್ಧದಲ್ಲಿ ಗದಾ ಯುದ್ಧವೇ ಬೇಕೆನ್ನುವ ಕಾರಣಕ್ಕೆ ಅವನ ತಿರಸ್ಕಾರ ಮಾಡಿದ್ದೇನೆ.
ಹಾ ಹಾಗಾದ್ರೆ ಪಾಂಡವರಲ್ಲಿ ಉಳಿದವರನ್ನ ನೀನು ನಗಣ್ಯ ಮಾಡುವುದಕ್ಕೆ ಸಾಧ್ಯ ಇಲ್ಲ.
ಹಾ
ಅರ್ಜುನನನ್ನ ಸಣ್ಣವ ಅಂತ ಹೇಳುವುದಿದ್ರೆ ಚಿತ್ರಸೇನನ್ನುವಂತ ಗಂಧರ್ವ ನಾಗಪಾಶದಿಂದ ನನ್ನನ್ನು ಬಂಧಿಸಿಕೊಂಡು ಹೋಗುವ ಕಾಲಕ್ಕೆ ಒಂದು ಚಿತ್ರಸೇನ ಗಂಧರ್ವನಿಂದ ಬಿಡಿಸಿದ್ದು ಯಾರು ಕೇಳಿದ್ರೆ ಅದೇ ಅರ್ಜುನ.
ಹಾ ಹ್ಮ್ ಹಾ ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಮತ್ತಾರು ಹೇಳಿದ್ದು?
ಚಿತ್ರಸೇನ ಗಂಧರ್ವನಿಗೂ ಅರ್ಜುನನಿಗೆ ಯುದ್ಧ ಆಗಿದೆಯಾ?
ಹಾ, ಯುದ್ಧ ಆಗಿದೆ. ಬಿಡಿಸಿದ್ದು ಅರ್ಜುನನೇ ಬಿಡಿಸಿದ್ದು, ಯುದ್ಧವೇ ಆಗಿದೆ, ಬಿಡಿಸಿದ್ದು ಅರ್ಜುನನೇ, ಅರ್ಜುನನೇ ಬಿಡಿಸಿದ್ದು.
ಯುದ್ಧ ಆಗಿದೆಯಾ ಹೇಳು? ಯುದ್ಧ ಆಗಿದೆಯಾ? ಏನ್ ನಮಗ್ ವಿಷಯ ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಏನು ಗೊತ್ತುಂಟು ನಿನಗೆ?
ನಮ್ಮೆಲ್ಲರನ್ನ ಸಂಮೋಹನ ಅಸ್ತ್ರದಿಂದ ಕೆಡಹಿದ ಆತ ಅವನನ್ನ ಗೆಲ್ಲುವುದಕ್ಕಾಗಿ ಯುದ್ಧ ಮಾಡಿದ್ದೇನು ಸತ್ಯ ಯಾರಲ್ಲಿ?
ಹಾ ಹಾ ಹ್ಮ್
ನಮ್ಮಲ್ಲಿ ಮಾತ್ರ.
ಹಾ
ಹಾಗಂತ ಚಿತ್ರಸೇನ ಬಂದಾಗ ನೀವಿಬ್ಬರು ಎದುರಾದಾಗ ನಿಮ್ಮನ್ನ ನೇರವಾಗಿ ಚಿತ್ರಸೇನ ಗಂಧರ್ವ ಕರೆದುಕೊಂಡು ಹೋದ ಎನ್ನುವ ವರ್ತಮಾನ ನಮಗೆ ಬಂದು ಮುಟ್ಟಿದೆ.
ಹಾ
ನಿಮ್ಮೊಳಗೆ ಬರುವಾಗ ಹೊಂದಾಣಿಕೆ ಮಾಡಿಕೊಳ್ಳುವುದು, ನಾನೇನು ಹೇಳುವುದಿಲ್ಲ, ನೀನೇನು ಹೇಳಬೇಡ, ನಮ್ಮಷ್ಟಕ್ಕೆ ಹೋಗುವಂತ.
ಹೊಂದಾಣಿಕೆ ಇಲ್ಲ. ನೀನು ನಾಗಪಾಶಕ್ಕೆ ಸಿಲುಕಿದ್ದ ಹೌದಾ?
ಹೌದಪ್ಪ,
ನಾಗಪಾಶ ಬಿಟ್ಟು ಹೋಗುವುದಕ್ಕೆ ಕಾರಣ ಪತಿವ್ರತ ಒಂದು ತುಳಿಯಬೇಕು ಅಂತಿತ್ತು.
ಹೌದು.
ಮೊದಲು ಬಂದು ಬಂದದ್ದು ಯಾರು?
ನನ್ನ ಹೆಂಡತಿ ಭಾನುಮತಿ ಒದ್ದದ್ದು ಬಿಡ್ಲಿಲ್ಲ.
ಬಿಟ್ಟು ಹೋಯ್ತ ನಾಗಪಾಶ? ಯಾಕೆ ಬಿಡ್ಲಿಲ್ಲ?
ಯಾಕೆ?
ನಾನದು ಪ್ರಶ್ನೆ ಮಾಡುವುದಿಲ್ಲ.
ಹಾ
ಹೆಣ್ಣೊಬ್ಬಳ ಮೇಲೆ ನನ್ನದ್ದು ಹಸ್ತಕ್ಷೇಪ ಇಲ್ಲ.
ಹಾ ಹೇಳಿ ಮುಂದೆ ಮುಂದೆ.
ನೀನು ಮಾಡಬಹುದು, ತುಂಬಿದ ಸಭೆಯಲ್ಲಿ ಹೆಣ್ಣೊಬ್ಬಳ ಮಾನವನ್ನು ಕಳೆಯುವುದಕ್ಕೆ ಮುಂದಾಗುವುದು. ಪಾಂಡವರು ಅಂತ ಕಾರ್ಯಕ್ಕೆ ಮುಂದಾಗುವುದಿಲ್ಲ.
ನೀನು ಅಂತ ಕಾರ್ಯಕ್ಕೆ ಮುಂದಾಗುವುದಿಲ್ಲ ಅಂತ ಹೇಳಬೇಡ.
ಹಾ
ನೀ ಹೇಳಿದ ಹಾಗಾಯ್ತು ಗೊತ್ತುಂಟ? ನಾನು ಹೇಳುವುದಿಲ್ಲ ಅಂತ ಹೇಳ್ಕೊಂಡು ಪ್ರಚಾರ ಮಾಡಿದಾಗ ಆಯ್ತು. ಪರಮ ಪತಿವ್ರತೆಯಾದವಳು ಬಿಡಿಸಬೇಕು, ಭಾನುಮತಿ ಮುಟ್ಟಿದಾಗ ಬಿಡ್ಲಿಲ್ಲ ಎನ್ನುವುದರ ಅರ್ಥ ಅವಳು ಪತಿವ್ರತೆ ಅಲ್ಲ ಎನ್ನುವಾಗ ಹೇಳುವುದಕ್ಕೆ ಹೊರಟವ ನೀನು. ಅದು ಸತ್ಯ ಅಂತ ಆದ್ರೆ ಯಾರ್ಯಾರೆಲ್ಲ ಕೇಳಬೇಡ. ಸಂಧಾನಕ್ಕೆ ಬಂದಂತ ನಿನ್ನ ಭಾವದೇವ ಕೃಷ್ಣನಲ್ಲಿ ಕೇಳು.
ಹಾ
ಎಲ್ಲರೂ ಕೃಷ್ಣನ ಕಾಲಿಗೆ ಬಿದ್ದು ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡುವಂತ ಹೇಳಿದಾಗ ನಮ್ಮಮ್ಮ ಗಾಂಧಾರಿಗೆ ಆಶ್ವಾಸನೆ ಕೊಟ್ಟನಂತೆ, ಮಾಂಗಲ್ಯ ಸೌಭಾಗ್ಯ ಅನ್ನೋದು ಉಳಿಯುವ ಹಾಗೆ ಮಾಡ್ತೇನೆ, ಸುಮಂಗಲಿಯಾಗಿರುವ ಹಾಗೆ ಮಾಡ್ತೇನೆ ಎನ್ನುವ ಹಾಗೆ ನನ್ನಯ್ಯ ಧೃತರಾಷ್ಟ್ರ ಭೂಪತಿಗಳಿಗೆ ಅರೆಗಳಿಗೆ ಕಣ್ಣಿನ ದೃಷ್ಟಿಯನ್ನ ಕೊಟ್ಟನಂತೆ. ಆದರೆ ನನ್ನ ಹೆಂಡತಿ ಭಾನುಮತಿ ಹೋಗಿ ನಮ್ಮ ಗಂಡನನ್ನ ಉಳಿಸಿಕೊಡಿ, ಮಾಂಗಲ್ಯ ಭಾಗ್ಯವನ್ನ ಉಳುಹಿ ಅಂತ ಹೇಳಿದ್ರೆ ಅವ ಹೇಳಿದ್ದೇನೆ ಗೊತ್ತುಂಟ?
ಹಾ
ನಿನಗೆ ಮಾಂಗಲ್ಯವನ್ನ ಕಟ್ಟಿದ ದೇವರಿದ್ದಾನೆ ಹೋಗು ಎನ್ನುವುದರ ಅರ್ಥ ಗಂಡನನ್ನ ದೇವರು ಎನ್ನುವ ಹಾಗೆ ನಂಬಿದ್ದಾಳೆ ಅಂತಾದ್ರೆ ಅವಳು ಪರಮ ಪತಿವ್ರತ ಎನ್ನುವುದೇ ಅರ್ಥ. ಹಾಗಂತ ನೀವಲ್ಲಿ ಯಾಕೆ ದ್ರೌಪದಿನ ಕರೆಸಿದ್ರಿ? ನಿಮಗ ಅನುಮಾನ ಇದ್ದಿತ್ತು. ವರ್ಷಕ್ಕೊಬ್ಬೊಬ್ಬರಂತ ನೀವು ಹೋಗಿ 5 ಜನರಲ್ಲಿ ಮತ್ತೆ ಅವಳಿಗೊಂದು ಅಪಪ್ರಚಾರ ಬರುವುದು ಬೇಡ ಅಂತ ಅವಳನ್ನು ಮುಂದಿಟ್ಕೊಂಡು ಅವಳನ್ನ ಪರಮ ಪತಿವ್ರ ಅಂತ ಹೇಳಿ ಹೊರಟದ್ದು ನೀವು. ಮತ್ತೊಂದು ಹೇಳೇನ, ನಾಗ ಒಳ್ಳೇದಿದ್ದಲ್ಲಿ ಬಿಟ್ಟು ಹೋಗುದಿಲ್ಲ, ಕೆಟ್ಟದ್ದು ಬಂದ್ರೆ ಆ ಜಾಗದಲ್ಲಿ ನಿಲ್ಲುವುದಿಲ್ಲ. ಬಹುಶಃ ಇವಳು ಬಂದ್ಲೇ ಇಲ್ವಾ, 5 ಜನರು ಗಂಡ ಇವಳಿಗೆ, ನಾನಿದ್ರೆ ಅಪಾಯ ಅಂತ ಬಿಟ್ಟು ಹೋಗಿರ್ಬೇಕದು.
ಪಾಪಿ, ನಿನಗೆ ಪುಣ್ಯಾತ್ಮ, ನಿನಗೆ ಬೇಕು ಅಂತ ಆದ್ರೆ ಬೇಡದೆ ಇದ್ದದ್ದನ್ನು ಒಳ್ಳೆಯದು ಅಂತ ಮಾಡಿ ತೋರಿಸ್ತೀಯ.
ಅಲ್ಲ, ನೀವೇ ಹೇಳ್ತೀರಂತೆ.
ಆದರೆ ಪ್ರಪಂಚ ತಿಳಿಯಬೇಕಾದ ಸತ್ಯ ಯಾವುದು ಕೇಳಿದ್ರೆ, ಯಾವುದು ಆಗಬೇಕು ಅದು ಆಗಬೇಕು, ಯಾವುದು ಆಗಬಾರದು ಅದು ಆಗಬಾರದು.
ಯಾವುದು? ಹಾ ಹಾ
ಆಗಬೇಕಾದದನ್ನು ಆಗದೆ ಇರುವ ಹಾಗೆ ಆಗಿಸುವುದಕ್ಕೆ, ಆಗಬಾರದನ್ನು ಆಗುವ ಹಾಗೆ ಆಗಿಸುವುದಕ್ಕೆ ನೀನು ಶಕ್ತನಲ್ಲ.
ಹ್ಮ್ ಹ್ಮ್ ಹಾ ಹಾ
ಉಳಿದವರ ಕಥೆಯನ್ನ ಬಿಡು. ನನ್ನನ್ನ ಆಯ್ಕೆ ಮಾಡಿಕೊಂಡದ್ದು ಬಹಳ ಒಳ್ಳೆಯದಾಯ್ತು. ಯಾಕೆ ಗೊತ್ತಾ?
ಯಾಕೆ?
ಹ್ಮ್.
ನಿನ್ನ ತಮ್ಮನಾದಂತ ದುಶ್ಯಾಸನನ ಉದರವನ್ನು ಬಗೆದು ಕೊಂದವ ನಾನು.
ಹಾ. ಹಾ.
ಸಾಯುವ ಕಾಲಕ್ಕೆ ಅಣ್ಣ ಕೌರವ ಬಾ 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 ಅಂತ ಬೊಬ್ಬೆ ಹೊಡೆದ ಕಾಲಕ್ಕೆ ಅವರ ಪ್ರಾಣವನ್ನು ಉಳಿಸುವುದಕ್ಕೆ ಬೇಕಾಗಿ ಓಡಿ
ಹಾ. ಹಾ. ಈಗ ದುಶ್ಯಾಸನನ್ನ ಕೊಂದದ್ದು ನೀನ್ ಹೌದಾ?
ಮತ್ತೆ ಯಾರು ಕೊಂದದ್ದು?
ನನಗೆ ಯಾಕೋ ಅನುಮಾನ ಉಂಟು.
ಅಲ್ಲ, ನೀನೀಗ ಮತ್ತೊಂದು ಕತೆ ಕೊಟ್ಟಿದ್ರು ಕೊಟ್ಟಿದ್ದೇನೆ.
ಅಲ್ಲ ಯಾಕೆ ಗೊತ್ತುಂಟ, ನೀ ಮಾಡಿದ ಕತೆ ಉಂಟು.
ಹಾ ಹಾ
ದುಶ್ಯಾಸನನ್ನ ನೀ ಕೊಂದದ್ದೇ ಹೌದು ಅಂತಾದ್ರೆ ದುಶ್ಯಾಸನನ್ನ ಕೊಲ್ಲುವ ಆ ಕಾಲಕ್ಕೆ ನೀನು ನೀನಾಗಿರ್ಲಿಲ್ಲಂತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಅನುಮಾನ ಕಂಡಿತ್ತು ನೀನೇ ಹೌದು ಅಂತಾದ್ರೆ ದುಶ್ಯಾಸನ ಹೆಣವನ್ನ ಬಗೆ ಬಗೆದು ತಿಂದು ರಕ್ತವನ್ನ ಮೊಗೆ ಮೊಗೆದು ಕುಡಿಯುವಾಗ ನೀನೇ ಹೇಳಿದಂತೆ, ವಿರೋಧಿಸುವ ಭಟರಿದ್ದರೆ ವೈರಿಪಾಳ್ಯದಲ್ಲಿದ್ದವರು ಬನ್ನಿ ಎನ್ನುವ ಹಾಗೆ. ಯಾರೂ ಬರಲಿಲ್ಲ. ಆವಾಗ ಹೇಳಿದಂತೆ, ಕೃಷ್ಣ ಬಿಡು ಚಕ್ರ ನಿನ್ನಿಂದಾದ್ರೆ, ಅರ್ಜುನ ಹೂಡು ಬಾಣ ನಿನ್ನಿಂದಾದ್ರೆ ಎನ್ನುವ ಹಾಗೆ ನೀ ಹೇಳಿದಂತೆ.
ಹಾ
ಅರ್ಜುನ ಬಾಣ ಪ್ರಯೋಗ ಮಾಡುವುದಕ್ಕಾಗಿ ಗಾಂಡೀವವನ್ನ ಎತ್ತಿದ ಆ ಕಾಲಕ್ಕೆ ಕೃಷ್ಣ ಬಂದು ತಡೆದನಂತೆ. ನೀ ಭೀಮನಾಗಿ ಕೊಂದದ್ದೇ ಹೌದು ಅಂತ ಆದ್ರೆ ಕೃಷ್ಣನನ್ನು ಅರ್ಜುನನನ್ನು ಯುದ್ಧಕ್ಕೆ ಕರಿತಿದ್ಯನ ಪಾಪಿ?
ನಾನು ಭೀಮನಾಗಿಯೇ ಕೊಂದದ್ದು, ಉಳಿದವರ ಕತೆ ಬಿಡು, ಕ್ಷಣಾರ್ಥದಲ್ಲಿ ನಿನ್ನನ್ನು ಕೊಂದು ಮುಗಿಸ್ತಾನೆ.
ಹಾ ಹಾ, ಕೊಲ್ಲುವುದಕ್ಕಲ್ಲ ಅದು.
ಯಾವುದಕ್ಕೆ?